ನಿಮಗೆ PCOS ಅಥವಾ PCOD ಇದ್ದಾಗ ಏಳರಿಂದ ಎಂಟು ಗಂಟೆಗಳ ಕಾಲದ ನಿದ್ದೆ ತುಂಬಾ ಅತ್ಯವಶ್ಯಕ. ಅಕಸ್ಮಾತ್ ನಿಮ್ದು ನಿದ್ದೆ ಸರಿಯಾಗಿ ಆಗ್ಲಿಲ್ಲ ಅಂತಂದ್ರೆ ನಿಮ್ಗೆ ಈ ಐದು ತೊಂದರೆಗಳು ಖಂಡಿತವಾಗ್ಲೂ ಆಗುತ್ತೆ. ಮೊದಲನೇದು, ನಿಮ್ಮ ದೇಹದಲ್ಲಿ ಇನ್ಸುಲಿನ್ ಹಾರ್ಮೋನು ತುಂಬಾನೇ ಇಂಬ್ಯಾಲೆನ್ಸ್ ಆಗುತ್ತೆ. ಅವಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿಯಾಗಿ ನಿಮ್ಮ PCOS ಅಥವಾ PCOD ನಿಮ್ಮ ಎಲ್ಲ ಸಿಂಪ್ಟಮ್ಗಳು ಜಾಸ್ತಿ ಆಗುತ್ತೆ. ಎರಡನೇದು, ಕಾರ್ಟಿಸೋಲ್ ಅಂತ ಅನ್ನೋ ಹಾರ್ಮೋನು ಹೆಚ್ಚಾಗಿ ನಿಮ್ಮ ದೇಹದ ತೂಕ ತುಂಬಾ ಹೆಚ್ಚಾಗತ್ತೆ ಮತ್ತೆ ಪೀರಿಯಡ್ ಇರೆಗ್ಯುಲರ್ ಆಗತ್ತೆ. ಮೂರನೇದು, ನಿಮ್ಮ ದೇಹದಲ್ಲಿ ಎಲ್ ಎಚ್ ಮತ್ತೆ ಎಫ್ ಎಸ್ ಎಚ್ ಅಂಡಾಣುಗಳನ್ನ ಉತ್ಪತ್ತಿ ಮಾಡಲಿಕ್ಕೆ ಬಹುಮುಖ್ಯವಾದ ಹಾರ್ಮೋನ್, ಅವುಗಳ ಇಂಬ್ಯಾಲೆನ್ಸ್ ಆಗುತ್ತೆ. ಇದರಿಂದ ನಿಮ್ಮ ಅಂಡಾಣು ಉತ್ಪತ್ತಿಯಲ್ಲಿ ಅಥವಾ ಅನಾರೋಗ್ಯಕರ ಅಂಡಾಣು ಉತ್ಪಾದನೆ ಶುರುವಾಗುತ್ತೆ. ನಾಲ್ಕನೇದು, ನಿಮ್ಮ ದೇಹದಲ್ಲಿ ಹಸಿವಿನ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆಗುತ್ತೆ. ಅವಾಗ ನಿಮ್ಗೆ ತೂಕ ಹೆಚ್ಚಾಗುತ್ತೆ, ಫುಡ್ ಕ್ರೇವಿಂಗ್ ಜಾಸ್ತಿ ಆಗುತ್ತೆ, ಸ್ವೀಟ್ ಕ್ರೇವಿಂಗ್ ಸಹ ಜಾಸ್ತಿ ಆಗುತ್ತೆ. ಐದನೇದು, ದೇಹಕ್ಕೆ ಇನ್ಫ್ಲಮೇಷನ್ ಹೆಚ್ಚಾಗುತ್ತೆ. ನಿಮ್ಮ P C O S P C O D ಲಕ್ಷಣಗಳನ್ನ ತುಂಬಾನೇ ಹೆಚ್ಚಾಗಿ ಮಾಡುತ್ತೆ. ಇದರಿಂದ ಫೇಶಿಯಲ್ ಹೇರು, ಹೇರ್ ಲಾಸು ಪ್ರಾಬ್ಲಮ್ಗಳು ಶುರುವಾಗುತ್ತೆ. ನಿಮಗೆ ಈ PCOS ಮತ್ತೆ PCODಯನ್ನ ನೈಸರ್ಗಿಕವಾಗಿ ಹೇಗೆ ಕಮ್ಮಿ ಮಾಡ್ಕೋಬೇಕು ಅನ್ನುವಂಥದ್ದನ್ನ ತಿಳ್ಕೊಬೇಕಂತ ಅನ್ನೋದಿದ್ರೆ ನಾನೊಂದು ಉಚಿತವಾದ ಕ್ಲಾಸನ್ನ ನಡೆಸ್ತೇನೆ. ಆ ಕ್ಲಾಸ್ಗೆ ರಿಜಿಸ್ಟರ್ ಆಗಿ ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ. ಅಲ್ಲದೇನೆ yes ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಜಾಯ್ನಿಂಗ್ ಲಿಂಕ್ ಕಳಿಸ್ಕೊಡ್ತೇನೆ.